ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಇವಾಗ ನಾವು ಹೌಸ್ ವೈಫ್ ಹೆಣ್ಮಕ್ಳು ಯಾವಾಗ್ಲೂ ಅಷ್ಟೇ ಜಾಸ್ತಿ ಟೈಮ್ ಕಳೆಯೋದೇ ಅಡ್ಗೆ ರೂಮ್ ಅಲ್ಲಿ. ಹಾಗಾಗಿ ನಾವು ತುಂಬಾ ಚೆನ್ನಾಗಿ ಅಡ್ಗೆ ರೂಮ್ ಯಾವಾಗ್ಲೂ ಕ್ಲೀನ್ ಅಂಡ್ ನೀಟ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಡ್ಗೆ ರೂಮ್ ಯಾವಾಗ್ಲೂ ಕ್ಲೀನ್ ಅಂಡ್ ನೀಟ್ ಆಗಿದ್ರೆ ನಮಗೂ ಒಂದ್ ಸ್ವಲ್ಪ ಖುಷಿ ಆಗತ್ತೆ. ಹಾಗಾಗಿ ನಾವು ಕೆಲವೊಂದ್ ಟೈಮ್ ಎಷ್ಟೇ ಕ್ಲೀನ್ ಮಾಡಿದ್ರು ಒಂದ್ ಸ್ವಲ್ಪ ಮೆಸ್ಸಿ ಮೆಸ್ಸಿ ತರಾನೇ ಅಡ್ಗೆ ಮನೆ ಕಾಣಿಸುತ್ತೆ. ಹಾಗಾಗಿ ನಾನು ನಿಮ್ ಜೊತೆ ಕೆಲವೊಂದು tips ನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಈ tips ನ ನೀವು ಖಂಡಿತವಾಗ್ಲೂ ಫಾಲೋ ಮಾಡಿದ್ರೆ ಯಾವಾಗ್ಲೂ ಅಷ್ಟೇ ನೀಟಾಗಿ ಕ್ಲೀನ್ ಆಗಿ ನಿಮ್ಮ kitchen ರೂಮ್ ಯಾವಾಗ್ಲೂ ಕಾಣಿಸುತ್ತೆ. ಮನೆಗ್ ಬಂದಿರೋರೆಲ್ಲ ಏನಿದ್ರು ಸೀಕ್ರೆಟ್ ಅಂತ ಖಂಡಿತವಾಗ್ಲೂ ಕೇಳ್ತಾರೆ. ನೀವು ಈ ವ್ಲಾಗ್ ನ ಕೊನೆ ತನಕ ನೋಡಿ, ನಿಮಗ್ ಖಂಡಿತವಾಗ್ಲೂ ಈ ವ್ಲಾಗ್ ಇಷ್ಟ ಆಗತ್ತೆ. ಬನ್ನಿ, ಇವಾಗ ನಾನು ನಿಮ್ ಜೊತೆ tips ನ ಶೇರ್ ಮಾಡ್ಕೋತೀನಿ. ನೀವ್ ನೋಡಿ, ಇವಾಗ ಬೆಳ್ಳುಳ್ಳಿ ಇಟ್ಕೊಂಡು ಏನೋ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ನೋಡಿ, ಈ ತರ ಫುಲ್ ಒಂದೊಂದ್ ಬೆಳ್ಳುಳ್ಳಿ ಇದ್ಬಿಟ್ರೆ ನೋಡಿ, ನಾವು ಅಡ್ಗೆ ಮಾಡ್ಬೇಕಿದ್ರೆ ಹಿಂಗ್ ಒಡೆದು ಬಿಡ್ತೀವಲ್ಲ, ಒಡೆಯೋ ಟೈಮಲ್ಲಿ ಏನಾಗುತ್ತೆ, ಇಲ್ಲಿ ಈ ತರ ಸಿಪ್ಪೆಗಳೆಲ್ಲ ಫ್ಲೋರ್ ಮೇಲೆ, ಈ ತರ ಸೆಲ್ಫ್ ಮೇಲೆ, ಅಡ್ಗೆ ಇಲ್ಲಿ ಸ್ಟವ್ ಇದ್ರೆ ಇಲ್ಲೇ ತರ ಒಂಥರ ಮೆಸ್ಸಿ ಆಗತ್ತೆ. ಮತ್ತೆ ಇನ್ನೊಂದ್ಸಲ ಇದನ್ನ ಕ್ಲೀನ್ ಮಾಡ್ಬೇಕು. ಹಾಗಾಗಿ ನೋಡಿ, ನಾನ್ ಏನ್ ಮಾಡ್ತೀನಿ ಅಂದ್ರೆ ಯಾವಾಗ್ಲೂ ಈ ತರ ಬೆಳ್ಳುಳ್ಳಿನ ಸಿಪ್ಪೆನ ಬಿಡ್ಸ್ಕೊಂಡ್ ಇಟ್ಕೊಂಡ್ಬಿಡ್ತೀನಿ ನಾನು. ಆ ಬೆಳ್ಳುಳ್ಳಿ ಇವಾಗ ಮಾರ್ಕೆಟ್ ಇಂದ ತಂದ ತಕ್ಷಣ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ತರ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕಾಗೋ ಕ್ವಿಕ್ ಆಗಿ ಅಡ್ಗೆ ಕೂಡ ಆಗತ್ತೆ. ಆಮೇಲೆ ಮೆಸ್ಸಿ ಮೆಸ್ಸಿ ಅನ್ಸಲ್ಲ, ಯಾಕಂದ್ರೆ ಒಂದ್ ಪ್ಲೇಟ್ ಅಲ್ಲಿ ನಾವು ಎಲ್ಲಾ ಬಿಡ್ಸ್ಕೊಂಡ್ಬಿಡ್ತೀವಿ, ಹಂಗೆ ಎತ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡ್ಕೋಬಹುದು. ಈ ತರ ಏನಾದ್ರೂ ನಾವು ಮಾಡಿ ಇಟ್ಕೊಂಡ್ ಇಟ್ಕೊಂಡ್ಬಿಟ್ರೆ ನೋಡಿ, ಈ ತರ ಒಂದೊಂದೇ ಇಡೀ ಇಡೀ ಈರುಳ್ಳಿನೇ ಇಟ್ಕೊಂಡು ನಾವು ಅಡ್ಗೆ ಮಾಡ್ತಾ ಮಾಡ್ತಾ ಬಿಡ್ಸ್ಕೋತೀವಿ ಅಂದ್ರೆ ನೋಡಿ, ಈ ತರ ಏನಾಗ್ಬಿಡತ್ತೆ, ಅಡ್ಗೆ ಮನೆಯಲ್ಲೇ ನಾವು ಬಿಡಿಸ್ಕೋಬೇಕಾಗತ್ತೆ. ಅವಾಗ ಏನಾಗತ್ತೆ, ಈ ತರ ಸಿಪ್ಪೆ ಸಿಪ್ಪೆ ಎಲ್ಲ ಅಡ್ಗೆ ಮನೆ ತುಂಬಾ ಹರಡತ್ತೆ. ಆಮೇಲೆ ಗಾಳಿ ಒಂದ್ ತಕ್ಷಣ ಗಾಳಿ ಬಂದ್ಬಿಡ್ತು ಅಂದ್ರೆ ಮನೆ ತುಂಬಾ ಹರಡೋ ಚಾನ್ಸಸ್ ಇರತ್ತೆ. ಹಾಗಾಗಿ ಈ ತರ ನೀವು ಬಿಸಿಲಲ್ಲಿ ಈರುಳ್ಳಿ ಸಾರಿ ಬೆಳ್ಳುಳ್ಳಿನ ಒಣಗಿಸಿ ಈ ತರ ಹೋಳು ಹೋಳು ಒಂದೊಂದೇ ತಿರುಳನ್ನ ಬಿಡಿಸ್ಕೊಂಡ್ ಬಿಡಿಸ್ಕೊಂಡ್ಬಿಟ್ರೆ ಅಡ್ಗೆ ಮಾಡಕ್ಕೂ ಈಸಿ ಆಗತ್ತೆ. ಹಾಗೆ ನಮ್ಗೆ ಈ ತರ ಸಿಪ್ಪೆ ಸಿಪ್ಪೆನೂ ಅನ್ಸಲ್ಲ, ಮನೇನು ತುಂಬಾ ಕ್ಲೀನ್ ಆಗುತ್ತೆ. ಅಡ್ಗೆ ಅಡ್ಗೆ ಮನೆ ಮಾತ್ರ ಮೆಸ್ಸಿ ಅಂತೂ ಆಗೋದೇ ಇಲ್ಲ. ಈರುಳ್ಳಿ ಹೆಂಗೋ ಬೆಳ್ಳುಳ್ಳಿನೂ ಹಂಗೆ, ಅದ್ರ ಸಿಪ್ಪೆ ಮಾತ್ರ ಇಡೀ ಅಡ್ಗೆ ಮನೆನೇ ಹರಡುತ್ತೆ. ಹಾಗಾಗಿ ನೋಡಿ, ಈ tips ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನೆಕ್ಸ್ಟ್ tips ನೋಡಿ, ಇವಾಗ ನಾವು ಬೆಳ್ಳುಳ್ಳಿನ ಹಂಗೆ ಬಿಡ್ಸಿಟ್ಕೊಂಡ್ವಿ ಅನ್ಕೊಂಡ್ರೆ ನಾವು ಈ ತರ ಹಾಕಿದ ತಕ್ಷಣ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಏನಾಗತ್ತೆ, ಈ ತರ ಎಲ್ಲ ಬೀಳ್ತಾ ಹೋಗತ್ತೆ. ಅದ್ರ ಬದ್ಲಿಗೆ ನೋಡ್ಬೋದು ನೀವು, ಈ ತರ ಚಿಕ್ಕ ಚಿಕ್ಕ ಏನು ಹೋಲ್ ಇರುತ್ತಲ್ಲ, ಇದ್ ನೋಡಿ, ಈ ತರ ಬೆಳ್ಳುಳ್ಳಿನೂ ವೇಸ್ಟ್ ಆಗತ್ತೆ. ಬೆಳ್ಳುಳ್ಳಿ ನೋಡಿ ಈ ತರ ವೇಸ್ಟ್ ಆಗಿ ಕೆಳಗಡೆ ಬಂದ್ಬಿಡತ್ತೆ. ಅದ್ರ ಬದಲು ನಾವೇನ್ ಮಾಡ್ಬೇಕು ಅಂದ್ರೆ ಈ ತರ ಬಿಡ್ಸ್ಕೊಂಡಿದ ತಕ್ಷಣ ನಾವು ಬಿಡ್ಸ್ಕೊಂಡಿದ ತಕ್ಷಣ ಈ ತರ ಒಂದು ಕಂಟೈನರ್ ಅಥವಾ ಬುಟ್ಟಿ ತಗೊಂಡು ಇದ್ರ ಮೇಲೆ ನ್ಯೂಸ್ ಪೇಪರ್ ನ ಈ ತರ ಸ್ಪ್ರೆಡ್ ಮಾಡ್ಬಿಡಿ. ನ್ಯೂಸ್ ಪೇಪರ್ ನ ಸ್ಪ್ರೆಡ್ ಮಾಡಿ ಆದ್ಮೇಲೆ ನಾವ್ ಏನ್ ಬಿಡ್ಸಿಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ, ಅವಾಗ ಇದ್ರ ಮೇಲೆ ಹಾಕೊಂಡು ಈ ತರ ಹರಡ್ಬಿಟ್ರೆ ಬೆಳ್ಳುಳ್ಳಿ ಯಾವ ಕಾರಣಕ್ಕೂ ನೋಡ್ಬೋದು ನೀವು, ಯಾವ ಕಾರಣಕ್ಕೂ ಬಿಡಲ್ಲ. ಏನೇ ಇದ್ರು ನ್ಯೂಸ್ ಪೇಪರ್ ಅಲ್ಲೇ ಇರತ್ತೆ. ಹಾಗೆ ವೇಸ್ಟ್ ಕೂಡ ಆಗಲ್ಲ. ನಾವು ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡ್ಕೋಬಹುದು.
ಇದಾಗಿತ್ತು ನೆಕ್ಸ್ಟ್ tips. ನೋಡಿ, ನಾವ್ ಯಾವಾಗ್ಲಾದ್ರೂ ಒಗ್ಗರಣೆ ಇಲ್ದೆ ಅಡ್ಗೆ ಮಾಡಕ್ಕೆ ಆಗಲ್ಲ. ಈ ತರ ಒಗ್ಗರಣೆ ಹಾಕ್ದಾಗ ನಾವು ಕರ್ಬೇವು ಹಾಕೋ ಟೈಮಲ್ಲಿ ಏನಾಗ್ಬಿಡತ್ತೆ, ಸಿಡಿಯೋ ಚಾನ್ಸಸ್ ಇರತ್ತೆ. ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಈ ತಕ್ಷಣ ಈ ತರ ಹಾಕಿ ಈ ತರ ಮುಚ್ಚಿಬಿಟ್ರೆ ನಮಗೆ ಇದೆಲ್ಲ ಕ್ಲೀನ್ ಇರತ್ತೆ. ಸೆಲ್ಫು ಅಥವಾ ಗ್ರಾನೈಟ್ ಏನು ನಾವು ಟೈಲ್ಸ್ ನ ಹಾಕಿರ್ತೀವಲ್ಲ, ಸಿಡಿಯೋದು ಇಲ್ಲ. ಈ ತರ ತಕ್ಷಣಕ್ಕೆ ಒಂದ್ ಪ್ಲೇಟ್ ನ ಮುಚ್ಚಿಟ್ಬಿಟ್ರೆ ಆಮೇಲೆ ನಮಗೆ ಕ್ಲೀನ್ ಮಾಡೋ ಕೆಲ್ಸಾನು ಕಡಿಮೆ ಆಗಿರತ್ತೆ, kitchen ಕೂಡ ತುಂಬಾ ಚೆನ್ನಾಗ್ ಕಾಣತ್ತೆ. ಆಮೇಲೆ ನೀವು ಸ್ಲೋ ಆಗಿ ಇಟ್ಕೊಂಡ್ ನೋಡಿದ್ರೆ ನೋಡ್ ನೆಕ್ಸ್ಟ್ ಅದ್ ಯಾವ ಕಾರಣಕ್ಕೂ ಸಿಡಿಯಲ್ಲ. ನೋಡ್ತಿರ್ಬೋದು ನೀವು, ಈ ತರ ಮುಚ್ಚಿಬಿಟ್ಟು ತೆಗ್ದು ಬಿಟ್ರೆ ಯಾವ ಕಾರಣಕ್ಕೂ ಸಿಡಿಯಲ್ಲ. ಆಮೇಲೆ ನಿಮಗೆ ಏನೇನ್ ಪದಾರ್ಥ ಬೇಕೋ ಅದನ್ನೆಲ್ಲ ನೀವು ಆಡ್ ಮಾಡ್ಕೋಬೇಕು. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ ನ ಅಪ್ಲೋಡ್ ಮಾಡಿದೀನಿ. ನಿನ್ನೆ ವ್ಲಾಗ್ ಅಲ್ಲಿ ನಾನು ಎಫೆಕ್ಟಿವ್ ಹೇರ್ ಆಯಿಲ್ಸ್ ನ ತುಂಬಾ ಉದ್ದ ಕೂದಲು ಇಮಿಡಿಯೇಟ್ ಒಂದ್ ಫಿಫ್ಟೀನ್ ಡೇಸ್ ಒಂದ್ ಮಂತ್ ಅಲ್ಲಿ ಬೆಳಿಬೇಕು ಅಂದ್ರೆ ಯಾವ ಹೇರ್ ಆಯಿಲ್ ಯಾವ ತರ ಪ್ರಿಪೇರ್ ಮಾಡ್ಬೇಕು ಅಂತಾನು ಹೆಣ್ಮಕ್ಳಿಗೆ ಯೂಸ್ ಆಗೋ ವ್ಲಾಗ್ ನೇ ನಾನು ಅಪ್ಲೋಡ್ ಮಾಡಿದೀನಿ. ಖಂಡಿತವಾಗ್ಲೂ ಒಂದ್ಸಲ ಟೈಮ್ ಇದ್ರೆ ಚೆಕ್ ಮಾಡಿ ನೋಡಿ. ಇವಾಗ ನೆಕ್ಸ್ಟ್ tips ಗೆ ಹೋಗೋಣ ಬನ್ನಿ. ನೋಡಿ, ಇವಾಗ ನಾವು ಯಾವಾಗ್ಲೂ ಅಷ್ಟೇ ಈರುಳ್ಳಿನ ಫ್ರಿಜ್ ಅಲ್ಲಿ ಇಡಕ್ಕಾಗಲ್ಲ. ಅವಾಗ ನಾವ್ ಏನ್ ಮಾಡ್ತೀವಿ, ಈ ತರ ಒಂದು ಕಂಟೈನರ್ ಅಥವಾ ಈ ತರ ಒಂದು ಸ್ಟ್ಯಾಂಡ್ ನ ತಗೊಂಡು ಈರುಳ್ಳಿನ ಇದ್ರಲ್ಲಿ ಹಾಕಿರ್ತೀವಿ, ಸ್ಟೋರ್ ಮಾಡಿರ್ತೀವಿ. ಆ ಟೈಮಲ್ಲಿ ಏನಾಗ್ಬಿಡತ್ತೆ, ಈ ತರ ನೋಡಿ ಇಲ್ಲಿ ಕೆಳಗಡೆ ಈ ತರ ಮೆಸ್ಸಿ ಮೆಸ್ಸಿ ತರ ಇದ್ರ ಈರುಳ್ಳಿ ಸಿಪ್ಪೆ ಎಲ್ಲ ಈ ತರ ಗ್ಯಾಪ್ ಇರೋ ಟೈಮಲ್ಲಿ ಈ ತರ ಎಲ್ಲ ಮೆಸ್ಸಿ ತರ ಆಗ್ಬಿಡತ್ತೆ. ನಮಗೂ ಯಾವಾಗ್ಲೂ ಅಷ್ಟೇ ಈರುಳ್ಳಿ ಅಂತೂ ನಮಗೆ ಯಾವ ಅಡ್ಗೆಗೂ ಬೇಕಾಗತ್ತೆ. ಹಾಗಾಗಿ ನಾವು ಈರುಳ್ಳಿನ ಜಾಸ್ತಿ ತಂದು ಇಟ್ಕೋತೀವಿ. ಅವಾಗ ಈ ತರ ಬಿದ್ರೆ ನಮಗೆ ಯಾವಾಗ್ಲೂ ಗುಡ್ಸ್ಬೇಕು ಅಥವಾ ಕ್ಲೀನ್ ಆಗಿ ಕಾಣೋದಿಲ್ಲ. ಹಾಗಾಗಿ ನಾನು ಒಂದು tips ನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನ ಹೇಗೆ ಅವಾಯ್ಡ್ ಮಾಡ್ಬೇಕು ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ತರ ನ್ಯೂಸ್ ಪೇಪರ್ ಇರತ್ತಲ್ಲ, ಎಲ್ಲಾ ಮನೆಯಲ್ಲೂ ನ್ಯೂಸ್ ಪೇಪರ್ ಇರತ್ತೆ. ಇಲ್ಲ ಅಂದ್ರೆ ನೋಡಿ, ಆ ಯಾವ್ದಾದ್ರು ಅಂಗಡಿಗೆ ಹೋದ್ರೆ ಕಡಿಮೆ ರೇಟ್ ಅಲ್ಲೇ ಸಿಗತ್ತೆ, ಕೆಜಿಗೆ ಇಪ್ಪತ್ ಮೂವತ್ ರೂಪಾಯಿ ಸಿಗತ್ತೆ. ಈ ತರ ನ್ಯೂಸ್ ಪೇಪರ್ ನ ನಾವು ನೀವು ಈ ತರ ಸ್ಟ್ಯಾಂಡ್ ಅಲ್ಲಿ ಇಟ್ಕೊಂಡು ಇದೇ ಈರುಳ್ಳಿಗಳನ್ನ ಈ ತರ ನ್ಯೂಸ್ ಪೇಪರ್ ಅಲ್ಲಿ ಇಟ್ಕೊಂಡು ಈ ತರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವ ಕಾರಣಕ್ಕೂ ಕೆಳಗಡೆ ನಮ್ಗೆ ಈ ತರ ಸಿಪ್ಪೆಗಳು ಬಿಟ್ಕೊಳ್ಳಲ್ಲ. ಬಿಟ್ಕೊಂಡ್ರು ಇದೇ ನ್ಯೂಸ್ ಪೇಪರ್ ಅಲ್ಲಿ ಬಿಟ್ಕೊಳತ್ತೆ. ನೋಡ್ಬೋದು, ಇದಕ್ಕೂ ಇದಕ್ಕೂ ಇಷ್ಟೇ ವ್ಯತ್ಯಾಸ. ಯಾವ ಸಿಪ್ ಸಿಪ್ಪೆಗಳೇನಾದ್ರೂ ಬಿತ್ತು ಅಂದ್ರೆ ಇದ್ರೊಳಗಡೆ ಬಿಡತ್ತೆ. ಅವಾಗ ನಾವು ಈಸಿಯಾಗಿ ಈರುಳ್ಳಿ ಎಲ್ಲ ಖಾಲಿ ಆದ ತಕ್ಷಣ ಈ ನ್ಯೂಸ್ ಪೇಪರ್ ನ ಡಿಸ್ಕಾರ್ಡ್ ಮಾಡ್ಬೋದು, ಅಥವಾ ಅಥವಾ ನಾವು ಇದನ್ನ ರೀಯೂಸ್ ಕೂಡ ಮಾಡ್ಬೋದು ಕ್ಲೀನ್ ಆಗಿದ್ರೆ. ಹಾಗಾಗಿ ನೋಡಿ, ಈ tips ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ನಾವು ಅಡ್ಗೆ ಮಾಡ್ತಾ ಮಾಡ್ತಾ ಏನ್ ಮಾಡ್ತೀವಿ ಅಂದ್ರೆ ಈ ತರ ಸ್ಪೂನ್ ಇಂದ ಈ ತರ ಸಾಂಬಾರ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಏನೇ ಮಾಡಿದ್ರು ಈ ತರ ತಿರುಗಿಸ್ಕೊಂಡ್ಮೇಲೆ ನಾವ್ ಏನ್ ಮಾಡ್ತೀವಿ, ಯೂಶಲಿ ಈ ತರ ಗ್ಯಾಸ್ ಮೇಲೆ ಈ ತರ ಇಟ್ಬಿಡ್ತೀವಿ ನಾವು ಸ್ಪೂನ್ ನ. ಅವಾಗ ಏನಾಗ್ಬಿಡತ್ತೆ ಅಂದ್ರೆ ನೋಡಿ, ಇಲ್ಲಿ ಗ್ಯಾಸ್ ಫುಲ್ ಕ್ಲೀನ್ ಎಷ್ಟು ಕ್ಲೀನ್ ಮಾಡಿರ್ತಿದ್ವಿ ನಾವು, ಅದು ಈ ತರ ಇಟ್ಟಿದ ತಕ್ಷಣ ಅದು ನಮಗೆ ಬೇಜಾರಾಗ್ಬಿಡತ್ತೆ, ಇಷ್ಟೆಲ್ಲ ಗಲೀಜಾಗ್ಬಿಡ್ತಲ್ಲ ಅಂತ ಮತ್ತೆ ಒರೆಸ್ಬೇಕು ಅಂತ ಆಗ್ಬಿಡತ್ತೆ. ಅವಾಗ ನೀವ್ ಏನ್ ಮಾಡಿ ಅಂದ್ರೆ ಈ ತರ ಒಂದು ಪ್ಲೇಟ್ ನ ತಗೊಳ್ಳಿ. ಪ್ಲೇಟ್ ನ ತಗೊಳ್ಳೋದ್ರಿಂದ ಹಿಂಗ್ ಇಟ್ಬಿಟ್ರೆ ಅದು ಕ್ಲೀನ್ ಆಗತ್ತೆ. ಇಲ್ಲ ಅಂದ್ರೆ ನಾವು ಅಡ್ಗೆ ಮಾಡ್ತಾ ಮಾಡ್ತಾ ಒಂದು ಏನಿರತ್ತೆ ಚಾಪಿಂಗ್ ಬೋರ್ಡ್ ಇರತ್ತಲ್ಲ, ಅದನ್ನ ಇಲ್ಲೇ ಇಟ್ಕೊಂಡಿರ್ತೀವಿ, ತರಕಾರಿ ಕಟ್ ಮಾಡ್ತಾ ಮಾಡ್ತಾ ಇಟ್ಕೊಂಡಿರ್ತೀವಿ. ಇದು ಕ್ಲೀನ್ ಪಾತ್ರೆನೂ ನಿಮ್ಗೆ ಸಾರಿ ಪ್ಲೇಟು ನಿಮ್ಗೆ ಗಲೀಜಾಗ್ಬಾರ್ದು ಅಂತ ಅಂದ್ರೆ ಏನಾದ್ರೂ ತರಕಾರಿ ಕಟ್ ಮಾಡ್ತಾ ಮಾಡ್ತಾ ಚಾಪಿಂಗ್ ಬೋರ್ಡ್ ಇಟ್ಕೊಂಡಿರ್ತೀವಲ್ಲ, ಇದನ್ನ ಹಿಂಗ್ ಇಟ್ಕೊಂಡ್ಬಿಟ್ರೆ ನಮ್ ಗ್ಯಾಸ್ ಕೂಡ ನೀಟಾಗಿ ಕಾಣತ್ತೆ. ಹಾಗೆ ಆ ಇದು ನಮ್ಗೂ ಮೆಸ್ಸಿ ಅನ್ಸಲ್ಲ, ಹಾಗೆ ಕ್ಲೀನ್ ಆಗು ಇರತ್ತೆ ನಮ್ಮ ಅಡ್ಗೆ ಮನೆ. ನೋಡಿ, ಇವಾಗ ನಾವು ಎಷ್ಟೇ ಮನೇನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ, kitchen ನ ಎಷ್ಟೇ ಕೇರ್ಫುಲ್ ಆಗಿ ಅಡ್ಗೆ ಮಾಡ್ತೀವಿ ಅಂದ್ರು ಈ ತರ ಟೈಲ್ಸ್ ಗೆಲ್ಲ ಸಿಡಿಯೋ ಚಾನ್ಸಸ್ ಇರತ್ತೆ. ಅವಾಗ ನಾವು ತಕ್ಷಣ ನೋಡಿ ಈ ತರ ಸಿಡ್ದ ತಕ್ಷಣನೇ ನಾವು ಏನ್ ಮಾಡ್ಬೇಕು ಅಂದ್ರೆ, ಇವಾಗ ಅಡ್ಗೆ ಆಗೋ ತನಕ ಕಾಯ್ಬಾರ್ದು. ಒಂದ್ ಅಡ್ಗೆ ಆಯ್ತು ಅಂದ್ರೆ ತಕ್ಷಣ ಯಾವ್ದಾದ್ರು ನೀವು ಮನೆಯಲ್ಲಿ ಯಾವ ತರ ಯಾವ್ದು ಲಿಕ್ವಿಡ್ ನ ಯೂಸ್ ಮಾಡ್ತಿರಲ್ವಾ ಅದನ್ನ ತಗೊಂಡು ಈ ತರ ಇಮಿಡಿಯೇಟ್ ಆಗಿ ಟಿಶ್ಯೂ ಪೇಪರ್ ಇಂದ ಈ ತರ ಒರ್ಸ್ಕೊಂಡ್ಬಿಟ್ರೆ ಬೇಗ ಅಂದ್ರೆ ಬೇಗ ಹೋಗ್ಬಿಡತ್ತೆ ಕಲೆಗಳೆಲ್ಲ. ಇಲ್ಲ ಅಂದ್ರೆ ನಾವು ಅಡ್ಗೆ ಎಲ್ಲ ಕಾಯೋ ತನಕ ಇಲ್ಲ ನೆಕ್ಸ್ಟ್ ಡೇ ಒರ್ಸ್ಕೊಂಡ್ರೆ ಆಗತ್ತೆ, ಎಷ್ಟು ಕೆಲಸ ಮಾಡೋಣ ಅಂತ ಕುತ್ಕೊಂಡ್ಬಿಟ್ರೆ ಅದು ಗಟ್ಟಿಯಾಗಿ ಅಂಟ್ಕೊಳತ್ತೆ. ಆಮೇಲೆ ಲಿಕ್ವಿಡ್ ಆದ್ರೂ ಅಷ್ಟೇ, ನಾವ್ ಯಾವ್ದೇ ರೀತಿಯಿಂದ ಸ್ಪ್ರೇನ ಯೂಸ್ ಮಾಡ್ತೀವಲ್ಲ ಅದು ಜಾಸ್ತಿ ಹೋಗುತ್ತೆ. ಹಾಗಾಗಿ ಅಡ್ಗೆ ಆಗಿದ ತಕ್ಷಣ ಏನ್ ಅಡ್ಗೆ ಆಗಿರತ್ತಲ್ಲ, ಯಾವ ಡಿಶ್ ಏನಾದ್ರೂ ಡಿಶ್ ಇಟ್ಟಿರ್ತೀವಿ ಸ್ಟವ್ ಮೇಲೆ, ಅದ್ ಕಂಪ್ಲೀಟ್ ಆಗಿದ ತಕ್ಷಣ ನಾವು ಇದನ್ನ ಈ ತರ ಕ್ಲೀನ್ ಮಾಡ್ಕೊಂಡ್ರೆ ಯಾವಾಗ್ಲೂ ಅಷ್ಟೇ ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಯಾವಾಗ್ಲೂ ಅಷ್ಟೇ ಈ ತರ ಹೊಳಿತಾನೆ ಇರತ್ತೆ, ಕ್ಲೀನ್ ಆಗಿರತ್ತೆ, ಮೆಸ್ಸಿನೂ ಅನ್ಸಲ್ಲ, ಗಲೀಜ್ ಕೂಡ ಅನ್ಸಲ್ಲ, ನೋಡ್ತಿರ್ಬೋದು. ಆಮೇಲೆ ಇನ್ನೊಂದೇನು, ನಾವು ಅಡ್ಗೆ ಮಾಡಿದ ತಕ್ಷಣ ಈ ತರ ಫ್ಲೋರ್ ನ ಏನು ಗ್ರಾನೈಟ್ ಇರತ್ತಲ್ಲ, ಈ ತರ ಅಡ್ಗೆ ಮಾಡಿದ ತಕ್ಷಣನೇ ನಮ್ದೆಲ್ಲ ಅಡ್ಗೆ ಕಂಪ್ಲೀಟ್ ಆಗಿದ ತಕ್ಷಣ ಈ ತರ ಕ್ಲೀನ್ ಆಗಿ ಒಂದ್ಸಲ ಯಾವ್ದಾದ್ರು ಸ್ಪ್ರೇ ಆಗಿರ್ಬೋದು, ನೀರಿಂದ ಒಂದ್ ಚೆನ್ನಾಗಿರೋ ಬಟ್ಟೆನ ಅಡ್ಗೆ ಮನೆಯಲ್ಲಿ ಇಟ್ಕೊಳ್ಳಿ. ಯಾವ ಅಫ್ಕೋರ್ಸ್ ಎಲ್ರು ಇಟ್ಕೊಂಡಿರ್ತೀರಾ, ಬಟ್ ನಾನು ಒಂದು tips ನ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಈ ತರ ಬಟ್ಟೆನ ಇಟ್ಕೊಂಡು ಅಡ್ಗೆ ಆಗಿದ ತಕ್ಷಣ ಈ ತರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಇಲ್ಲಿ ಎಡ್ಜಸ್ ಕೆಲವ್ರು ಏನ್ ಮಾಡ್ತಾರೆ, ಎಡ್ಜಸ್ ಮೆಸ್ಸಿ ಆಗಿರತ್ತೆ, ಬರೀ ಇಷ್ಟು ಕ್ಲೀನ್ ಆಗಿರತ್ತೆ ಅಂತ ಹೇಳ್ತಾರೆ. ನೋಡಿ ಈ ತರ ದೊಡ್ಡ ಬಟ್ಟೆನ ತಗೊಂಡು ಈ ತರ ಇಲ್ಲಿ ಈ ತರ ನೋಡ್ಕೊಂಡು ಎರಡೂ ಕಡೆ ಇಲ್ಲೂ ಇಲ್ಲೂ ಎರಡು ಕಡೆ ಆಗೋ ಆಗೋ ತರ ನೀವು ಯಾವ ಸ್ಪ್ರೇನ ನಾನು ಹೇಳ್ದಾಗೆ ಅವಾಗ್ಲೇ ಹೇಳ್ದಾಗೆ ಯಾವ ಸ್ಪ್ರೇನ ಮನೆಯಲ್ಲಿ ಯೂಸ್ ಮಾಡ್ತಿರ್ತೀರಲ್ಲ ಕ್ಲೀನಿಂಗ್ ಸ್ಪ್ರೇನ, ಅದನ್ನ ಈ ತರ ಸ್ಪ್ರೇ ಮಾಡ್ಕೊಂಡು ನೋಡಿ ಈ ತರ ಒರ್ಸ್ಕೊಂಡು ತಕ್ಷಣಕ್ಕೆ ಅಡ್ಗೆ ಆಗಿದ ತಕ್ಷಣ ಒರ್ಸ್ಕೊಂಡ್ರೆ ಈ ತರ ಸೆಲ್ಫ್ ಏನಿರತ್ತೆ ಎಲ್ಲ ಇದು ಫ್ಲೋರ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಇವಾಗ್ಲೇ ಹಾಕ್ಸಿದಾರೇನೋ, ರೀಸೆಂಟ್ ಆಗಿ ಮನೆ ಕಟ್ಸಿದಾರೇನೋ ಅನ್ನೋ ತರ ತುಂಬಾ ಚೆನ್ನಾಗಿ ಈ ತರ ಸೆಲ್ಫ್ಗಳು, ಈ ಕಾರ್ನರ್, ಅಡ್ಗೆ ಮನೆ ಎಲ್ಲ ತುಂಬಾ ಚೆನ್ನಾಗಿ ಹೊಳಿತಿರತ್ತೆ. ಈ tips ನಿಮಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಕಾಣು ನೋಡಿ ಈ ತರ ಯಾವಾಗ್ಲೂ ಅಷ್ಟೇ ನೀಟ್ ಅಂಡ್ ಕ್ಲೀನ್ ಆಗಿರತ್ತೆ. ಆದಷ್ಟು ಅಡ್ಗೆ ಆಗಿದ ತಕ್ಷಣನೇ ಸ್ವಲ್ಪ ಆಕ್ಟಿವ್ ಆಗಿರಿ. ಅಡ್ಗೆ ಆಗಿದ ತಕ್ಷಣ ಎಲ್ರಿಗೂ ಅಷ್ಟೇ ಸಾಕಾಯ್ತು ಅಂತ ಅನ್ಸ್ಬಿಡತ್ತೆ. ಬಟ್ ಇದೊಂದು ಕೆಲಸ ಮಾಡ್ಬಿಟ್ರೆ ಯಾವಾಗ್ಲೂ ಅಷ್ಟೇ ನಮ್ಮ kitchen ಯಾವಾಗ್ಲೂ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿರತ್ತೆ.
ನೋಡಿ, ಸಿಂಕ್ ಯಾವಾಗ್ಲೂ ನೀಟ್ ಅಂಡ್ ಕ್ಲೀನ್. ಅಡ್ಗೆ ಮನೆಯಲ್ಲಿ ಸಿಂಕು ಒಂದು ನಮಗ್ ಪಾರ್ಟ್ ಅನ್ಸ್ ಆಗತ್ತೆ. ಹಾಗಾಗಿ ಸಿಂಕ್ ಯಾವಾಗ್ಲೂ ನೀಟ್ ಅಂಡ್ ಕ್ಲೀನ್ ಆಗಿರ್ಬೇಕು ಅಂದ್ರೆ ಈ ತರ ಪಾತ್ರೆ ತೊಳೆದ ತಕ್ಷಣ ನಾವ್ ಏನ್ ಡಿಶ್ ವಾಷರ್ ನ ಯೂಸ್ ಮಾಡಿರ್ತೀವಲ್ಲ ಅದ್ರಿಂದಾನೇ ಸ್ವಲ್ಪ ಈ ತರ ಮಾಡ್ಕೊಂಡು ಈ ತರ ಅದೇ ರಬ್ ಮಾಡಿ ಕ್ಲೀನ್ ಆಗಿ ತೊಳ್ಕೊಂಡ್ಬಿಟ್ರೆ ಯಾವಾಗ್ಲೂ ಅಷ್ಟೇ ಸಿಂಕ್ ಕ್ಲೀನ್ ಆಗಿ ನೀಟ್ ಆಗಿರತ್ತೆ. ಹಾಗೆ ಯಾವ್ದೇ ರೀತಿ ಜಂಪ್ಸ್ ಕೂಡ ಆಗಲ್ಲ. ತುಂಬಾ ಅಂದ್ರೆ ಸಿಂಕ್ ಇಂದಾನೆ ಆಲ್ಮೋಸ್ಟ್ ಇದರ ಕ್ಲೀನ್ ಎಲ್ಲ ಇಟ್ಕೊಂಡ್ ಇಟ್ಕೊಳ್ಳಿಲ್ಲ ಅಂದ್ರೆ ಸಿಂಕ್ ಅಲ್ಲಿ ಒಂದ್ ಸ್ವಲ್ಪ ನೊಣಗಳಾಗಿರ್ಬೋದು, ಸಣ್ಣ ಸಣ್ಣ ಸೊಳ್ಳೆಗಳು ಬರೋ ಚಾನ್ಸಸ್ ಇರತ್ತೆ. ಹಾಗಾಗಿ ಈ ತರ ಅಡ್ಗೆ ಮಾಡಿದ ತಕ್ಷಣನೇ ನೀವು ಪಾತ್ರೆ ಎಲ್ಲ ತೊಳೆದಾದ ತಕ್ಷಣನೇ ಈ ತರ ಒಂದ್ ಸ್ವಲ್ಪ ತೊಳೆದ್ ಇಟ್ಕೊಂಡ್ಬಿಟ್ರೆ ಯಾವಾಗ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ನೀಟ್ ಅಂಡ್ ಕ್ಲೀನ್ ಆಗಿರತ್ತೆ. ಹಾಗೆ ಅಡ್ಗೆ ಮನೆಯಲ್ಲೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಅಡ್ಗೆ ಮನೆ ಎಲ್ಲ ಚೆನ್ನಾಗಿ ಇಟ್ಕೊಂಡು ಸಿಂಕ್ ನ ಚೆನ್ನಾಗಿರ್ಲ, ಹಂಗೆ ಒಂದ್ ಸ್ವಲ್ಪ ಗಲೀಜಾಗ್ ಬಿಟ್ವಿ ಅಂದ್ರೆ ಅಡ್ಗೆ ಮನೆ ಲುಕ್ಕೇ ಹೋಗ್ಬಿಡತ್ತೆ. ಹಾಗಾಗಿ ನೋಡಿ, ಪಾತ್ರೆ ತೊಳೆದಿದ ತಕ್ಷಣನೇ ನೀವು ಇಮಿಡಿಯೇಟ್ ಈ ತರ ಕ್ಲೀನ್ ಆಗಿ ತೊಳ್ಕೊಂಡ್ಬಿಟ್ರೆ ಅಡ್ಗೆ ಮನೆಯಿಂದ ಇದೇ ಲುಕ್ ಚೆನ್ನಾಗ್ ಕಾಣತ್ತೆ. ಹಾಗಾಗಿ ಯಾವಾಗ್ಲೂ ಅಷ್ಟೇ ಅಡ್ಗೆ ಆದ್ಮೇಲೆ ಈ ತರ ಸಿಂಕ್ ನ ಕ್ಲೀನ್ ಮಾಡ್ಕೊಂಡ್ರೆ ಅಡ್ಗೆ ಮನೆನೂ ಚೆನ್ನಾಗಾಗುತ್ತೆ, ನಮ್ ಕೆಲ್ಸಾನು ಜಾಸ್ತಿ ಅನ್ಸಲ್ಲ. ಇಮಿಡಿಯೇಟ್ ಆಗಿ ಮಾಡ್ಕೊಂಡ್ಬಿಟ್ರೆ ಕೆಲ್ಸಾನು ಜಾಸ್ತಿ ಆಗಲ್ಲ. ನೋಡಿ, ಎಲ್ರ ಮನೇಲೂ ಆಲ್ಮೋಸ್ಟ್ ಈ ತರ ಸ್ಟ್ಯಾಂಡ್ ನ ಯೂಸ್ ಮಾಡಿರ್ತಾರೆ. ಸೆಲ್ಫ್ ಓಪನ್ ಅಂದ್ರೆ ಈ ತರ ಸೆಲ್ಫ್ ಕೊಟ್ಟಿರ್ತಾರಲ್ಲ, ಅವರು ಸ್ಪೇಸ್ ಸಿಗ್ಲಿ ಅಂತ ಈ ತರ ಸ್ಟ್ಯಾಂಡ್ ನ ಯಾವಾಗ್ಲೂ ಇಟ್ಟಿರ್ತಾರೆ. ಆವಾಗ ನಾವು ಅರ್ಜೆಂಟ್ ಅಲ್ಲಿ ಏನಾದ್ರು ತಟ್ಟೆ ಏನಾದ್ರು ತೊಳಿ ತೊಳೆದು ಬಿಟ್ಟು ಇಮಿಡಿಯೇಟ್ ಆಗಿ ಹೊರಗಡೆ ಹೋಗ್ತಿದೀವಿ ಅಂದ್ರೆ ಹಂಗೆ ತಟ್ಟೆ ಜೋಡ್ಸ್ ಜೋಡ್ಸ್ಕೊಂಡು ಹೋಗ್ಬೇಕಾಗಿರೋ ಸಿಚುಯೇಷನ್ ಇರ್ ಇರ್ಬೇಕಿದ್ರೆ ಈ ತರ ನೋಡಿ ಟ್ರಾನ್ಸ್ಪರೆಂಟ್ ಕವರ್ ನ ನಾನು ಸೆಲ್ಫ್ ಗಳಿಗೆ ಈ ತರ ಹಾಕೊಂಡಿದೀನಿ. ಅವಾಗ ನಾವು ಇಮಿಡಿಯೇಟ್ ಆಗಿ ಪಾತ್ರೆನ ಈ ತರ ಇಟ್ಟೋದ್ರು, ತಟ್ಟೆಗಳನ್ನೇನಾದ್ರು ಈ ತರ ತೊಳೆದ ತಕ್ಷಣ ಇಟ್ಟೋದ್ರು ನಮಗೆ ಡೈರೆಕ್ಟ್ ಆಗಿ ಟ್ರಾನ್ಸ್ಪರೆಂಟ್ ಕವರ್ ಮೇಲೆ ನೀರ್ ಬೀಳೋದ್ರಿಂದ ಟೈಲ್ ಈ ತರ ಏನು ಗ್ರಾನೈಟ್ ಇರುತ್ತಲ್ಲ ಇದು ಹಾಳಾಗಲ್ಲ. ಹಾಗೆ ಈ ತರ ವೈಟ್ ವೈಟ್ ಏನು ಕಾಣಲ್ಲ, ಗ್ರಾನೈಟ್ ಹೆಂಗಿರತ್ತೋ ಹಂಗೆ ಇರತ್ತೆ. ಇದು ಕವರ್ ಗಳಿಗೇನು ನಾವು ದುಡ್ಡು ಕೊಟ್ಟು ತರ್ಬೇಕು ಅಂತ ಏನಿಲ್ಲ. ನಾವು ಟ್ರಾನ್ಸ್ಪರೆಂಟ್ ಕವರ್ ದಿನಸಿ ಅಂಗಡಿಗಳಿಂದ ಏನಾದ್ರೂ ದಿನಸಿ ತಗೋಬೇಕಿದ್ರೆ ಈ ತರ ಕವರ್ಗಳು ಸಿಗತ್ತೆ, ಅದನ್ನೇ ಕ್ಲೀನ್ ಆಗಿ ಕಟ್ ಮಾಡಿ ಇಟ್ಕೊಂಡ್ರೆ ಆಗತ್ತೆ. ಅವಾಗ ನಮ್ಮ ಕಿಚನ್ ಕೂಡ ತುಂಬಾ ಚೆನ್ನಾಗಾಗತ್ತೆ, ಗ್ರಾನೈಟ್ ಕೂಡ ಹಾಳಾಗಲ್ಲ, ಕಿಚನ್ ಕೂಡ ನೀಟ್ ಅಂಡ್ ಕ್ಲೀನ್ ಆಗಿ ಕಾಣುತ್ತೆ. ಈ ಎಲ್ಲಾ tips ಗಳು ನಿಮಗೆ ಹೇಗ್ ಅನ್ನಿಸ್ತು? ನಿಮಗೆ ಇದ್ರಲ್ಲಿ ಯಾವ್ದಾದ್ರು ಗೊತ್ತಿತ್ತಾ ಅಥವಾ ಗೊತ್ತಿರ್ಲಿಲ್ವಾ? ಹಾಗೆ ಬೇರೆ ಬೇರೆ ವ್ಲಾಗ್ ನಿಮಗೆ ಏನಾದ್ರೂ ಬೇಕು ಅಂದ್ರೆ, ಬೇರೆ ಬೇರೆ tips ಗಳು ಏನಾದ್ರೂ ಬೇಕು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಾನು ಬಹಳಷ್ಟು ವ್ಲಾಗ್ಗಳನ್ನು ಕೂಡ ಅಪ್ಲೋಡ್ ಮಾಡಿದೀನಿ, ಖಂಡಿತವಾಗ್ಲೂ ಒಂದ್ಸಲ ಟೈಮ್ ಇದ್ರೆ ಚೆಕ್ ಮಾಡಿ, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಅದೇ ಮೋಟಿವೇಶನ್ ತರ ಆಗತ್ತೆ. ಖಂಡಿತವಾಗ್ಲೂ ನಾನು ಆ ಸಬ್ ಆ ಮೋಟಿವೇಶನ್ ಇಂದಾನೆ ನಾನು ಇನ್ನೂ ಬಹಳಷ್ಟು ವ್ಲಾಗ್ ನ ಅಪ್ಲೋಡ್ ಮಾಡಕ್ಕೆ ಸಾಧ್ಯ ಆಗತ್ತೆ. ದಯವಿಟ್ಟು ಈ ಚಾನೆಲ್ ನ ಸಪೋರ್ಟ್ ಮಾಡಿ, Rajeshwari Vishwanath Kannada vlogs ನ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you, thank you for watching.